ಸ್ನೇಹಿತರೆ ನಮಸ್ಕಾರ. ನವೆಂಬರ್ ನಾಲ್ಕು ಅಮೆರಿಕಾದ ರಾಜಕೀಯ ಇತಿಹಾಸದಲ್ಲಿ ಒಂದು ಮಹತ್ವದ ಮೈಲಿಗಲ್ಲು ಅಂತ ಹೇಳ್ಬೋದು. ಅಂದು ಘಟಿಸಿದಂತಹ ಒಂದು ಘಟನೆ ಒಂದು ಸಮುದಾಯಕ್ಕೆ, ಅದರಲ್ಲೂ ಸದಾ ಶಂಕಿತ ಅನ್ನೋ ಸಮುದಾಯಕ್ಕೆ ಒಂದು ಸಣ್ಣ ಆಶಾಕಿರಣವನ್ನ ಕೊಟ್ಟಂತಹ ದಿನ. ಅಂದ್ರೆ ನಮಗೂ ಒಂದ್ ಕಾಲ ಬರುತ್ತೆ ಅಂತೀವಲ್ಲ, ಅಂಥದ್ದೊಂದು ದಿನ. ಹೌದು, ನ್ಯೂಯಾರ್ಕ್ ನಗರದ ಮೇಯರ್ ಆಗಿ ಆಯ್ಕೆಯಾದಂಥ ಜೋಹ್ರಾನ್ ಮಮ್ದಾನಿ ಅವರ ಐತಿಹಾಸಿಕ ಗೆಲುವನ್ನು ಕಂಡಂತಹ ದಿನ ನೆನಪಿರಲಿ. ಬನ್ನಿ, ಈ ಬಗ್ಗೆ ಒಂದಷ್ಟು ಸುದೀರ್ಘವಾಗಿ ಮಾತಾಡೋಣ. ನಾನು ಸುರಭಿ ರೇಣುಕಾಂಬಿಕೆ, ಪೀಪಲ್ ಟಿವಿಯಿಂದ. ನೀವಿನ್ನು ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ ಈ ಕೂಡಲೇ ಮಾಡಿ. ಹಾಗೆ ಇನ್ನಷ್ಟು ಇಂಥವೇ ಮಾಹಿತಿಗಳಿಗಾಗಿ ಬೆಲ್ ಐಕಾನ್ ಪ್ರೆಸ್ ಮಾಡಿ ನೋಟಿಫಿಕೇಶನ್ ಆಕ್ಟಿವ್ ಮಾಡ್ಕೊಳ್ಳಿ. ಸ್ನೇಹಿತರೆ, ಜೋಹ್ರಾನ್ ಮಮ್ದಾನಿ ಇವರು ನ್ಯೂಯಾರ್ಕ್ನ ಮೊಟ್ಟ ಮೊದಲ ಮುಸ್ಲಿಂ ಮತ್ತು ದಕ್ಷಿಣ ಏಷ್ಯಾ ಮೂಲದ ಮೇಯರ್. ಮೂವತ್ನಾಲ್ಕು ವರ್ಷದ ಇವರು ಕಳೆದ ಒಂದು ಶತಮಾನದಲ್ಲಿ ಅತ್ಯಂತ ಕಿರಿಯ ಮೇಯರ್. ಮಾಜಿ ಗವರ್ನರ್ ಆಂಡ್ರೋ ಕೋಮೋ ಅವರನ್ನ ಸೋಲಿಸಿ ಈ ಸ್ಥಾನ ಪಡೆದುಕೊಂಡಿದ್ದಾರೆ. ಇವರ ತಂದೆ ಮೆಹಮೂದ್ ಮಮ್ದಾನಿ ಮತ್ತೆ ತಾಯಿ ಮೀರಾ ನಾಯರ್. ಆಕೆ ಸಿನಿಮಾದ ನಿರ್ಮಾಪಕಿ ಕೂಡ ಹೌದು. ನೀವು ಶಾರುಖ್ ಖಾನ್ ಅವರ My Name Is Khan and I Am Not a Terrorist ಅನ್ನೋ ಸಿನಿಮಾ ನೋಡಿರ್ತೀರಿ. ಎರಡ್ ಸಾವಿರದ ಒಂದು ಸೆಪ್ಟೆಂಬರ್ ಹನ್ನೊಂದರಂದು ಟ್ವಿನ್ ಟವರನ್ನ ಉಗ್ರರು ಸ್ಫೋಟಿಸಿದಾಗ ಇಡೀ ಅಮೆರಿಕಾದಾದ್ಯಂತ ಹುಟ್ಟಿಕೊಂಡಂತಹ ಮುಸ್ಲಿಂ ಫೋಬಿಯಾವನ್ನ ಈ ಚಿತ್ರ ಬಹಳ ಗಟ್ಟಿಯಾಗಿ ತೋರಿಸಿತ್ತು. ಬಹುಶಃ ಅಲ್ಲಿಂದ ಇಲ್ಲಿಯವರೆಗೆ ಮುಸ್ಲಿಮರ ಮೇಲಿನ ಭಯ ಇನ್ನೂ ಕಡಿಮೆ ಆಗಿಲ್ಲ. ಭಾರತದ ಸೂಪರ್ ಸ್ಟಾರ್ ಅದಷ್ಟೇ ಅಲ್ಲದೆ ಜಗತ್ತಿನಾದ್ಯಂತ ಪ್ರಖ್ಯಾತ ಆಗಿರುವಂತಹ ಶಾರುಖ್ ಖಾನ್ ಅವರನ್ನೇ ನ್ಯೂಯಾರ್ಕ್ ನಿಲ್ದಾಣದಲ್ಲಿ ಐದಾರು ಗಂಟೆಗಳ ಕಾಲ ವಿಚಾರಣೆ ಮಾಡಿದ್ರು. ಅದಕ್ಕೆ ಕಾರಣ ಆತನ ಹೆಸರಿನಲ್ಲಿದ್ದ ಖಾನ್ ಎಂಬ ಒಂದೇ ಒಂದು ಐಡೆಂಟಿಟಿ. ಅಂಥದೊಂದು ಫೋಬಿಯಾವನ್ನ ಮೀರಿ ಮಮ್ದಾನಿ ಗೆದ್ದದ್ದು ಆ ಒಂದು ಸಮುದಾಯಕ್ಕೆ ನಿಜಕ್ಕೂ ಆಶಾಕಿರಣನೇ. ಅಂದ್ಹಾಗೆ ಜೋಹ್ರಾನ್ ಮಮ್ದಾನಿ ರಾತ್ರೋರಾತ್ರಿ ಹೀರೋ ಆಗಿ ಆಲ್ ಆಫ್ the sudden ಅನ್ನುವಂತೆ ಮೇಯರ್ ಪದವಿಗೇರಿದವರಲ್ಲ. ಅದರ ಹಿಂದೆ ಅವರ ಹೋರಾಟ ಇದೆ, ತ್ಯಾಗ ಇದೆ. ಎಲ್ಲಕ್ಕಿಂತ ಹೆಚ್ಚಾಗಿ ಮುಸ್ಲಿಂ ದ್ವೇಷದಲ್ಲಿ ಎತ್ತಿದ ಕೈಯಾಗಿದ್ದಂತಹ ಅಮೆರಿಕ ಜನರನ್ನ ಪ್ರೀತಿಯಿಂದ ಗೆಲ್ಲುವ ಸಹೃದಯತೆ ಇದೆ. ಟೀಕೆಗಳಿಗೆ ಎದೆಗುಂದದ ಎದೆಗಾರಿಕೆ ಇದೆ. ಇದೇ ಮಮ್ದಾನಿ ಅವರ ಶಕ್ತಿಯಾಗಿ ಅವರಿಗೆ ಸಾಥ್ ಕೊಟ್ಟಿದ್ದು. ಎರಡ್ ಸಾವಿರದ ಇಪ್ಪತ್ತೊಂದರ ಟ್ಯಾಕ್ಸಿ ಚಾಲಕರ ಉಪವಾಸದ ಸತ್ಯಾಗ್ರಹದ ಹಿನ್ನೆಲೆಯನ್ನು ನೀವು ಗಮನಿಸಬಹುದು. ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ನ್ಯೂಯಾರ್ಕಿನ ಟ್ಯಾಕ್ಸಿ ಚಾಲಕರು ಸಾಲದ ಬಾಧೆಯಿಂದ ನರಳುತ್ತಿದ್ದಾಗ ಅವರ ಸಾಲ ಮನ್ನಾಕ್ಕಾಗಿ ಜೋಹ್ರಾನ್ ಹದಿನೈದು ದಿನಗಳ ಕಾಲ ಉಪವಾಸ ಸತ್ಯಾಗ್ರಹ ಮಾಡಿದ್ರು. ಹಸುವಿನಿಂದ ಆಗುವಂತ ದೈಹಿಕ ಕಷ್ಟಗಳು ಮತ್ತು ಚಾಲಕರ ನೋವಿನ ಬಗ್ಗೆ ದನಿ ಎತ್ತಿದ್ರು. ಇದು ಅಲ್ಲಿನ ಶ್ರಮಿಕ ವರ್ಗವನ್ನ ಬಹಳವಾಗಿ ಸೆಳೆದಿತ್ತು. ಮಮ್ದಾನಿ ಅವರಿಗಿರುವ ಕಾಳಜಿಯನ್ನ ಅರ್ಥ ಮಾಡಿಸುತ್ತೆ ಇದು. ಅದಷ್ಟೇ ಅಲ್ಲದೆ ಎರಡ್ ಸಾವಿರದ ಇಪ್ಪತ್ತಾರರ ಚುನಾವಣೆಯ ಸಂದರ್ಭದಲ್ಲಿ ರಿಪಬ್ಲಿಕನ್ ಪಕ್ಷದ ಪ್ರಾಬಲ್ಯ ಹೆಚ್ಚಾದಾಗ ಝೋರಾನ್ ಅವರು ವರ್ಕಿಂಗ್ ಫ್ಯಾಮಿಲೀಸ್ ಪಾರ್ಟಿ ಮೂಲಕ ವಸತಿ ಮತ್ತು ಹವಾಮಾನ ಬದಲಾವಣೆ ಬಗ್ಗೆ ಒಂದು ದೊಡ್ಡ ಧ್ವನಿ ಕೂಡ ಎತ್ತಿದ್ರು. ಗಾಜಾ ಕದನ ವಿರಾಮ ಪ್ರತಿಭಟನೆಯ ಸಮಯದಲ್ಲೂ ಕೂಡ ಜೂಯಿಶ್ ವಾಯ್ಸ್ ಫಾರ್ ಪೀಸ್ ಜೊತೆಗೂಡಿ ಗ್ರ್ಯಾಂಡ್ ಸೆಂಟ್ರಲ್ ನಿಲ್ದಾಣದಲ್ಲಿ ನಡೆದಂತಹ ಒಂದು ಬೃಹತ್ ಪ್ರತಿಭಟನೆಯಲ್ಲಿ ಝೋರಾನ್ ಭಾಗವಹಿಸಿದ್ರು. ನನ್ನ ಯಹೂದಿ ಮಿತ್ರರ ನೋವನ್ನ ಪ್ಯಾಲೆಸ್ಟೈನಿಯನ್ನರ ನರಮೇಧಕ್ಕೆ ದಯವಿಟ್ಟು ಬಳಸಬೇಡಿ ಅಂತ ಅವರು ಅಲ್ಲಿ ಗುಡುಗಿದ್ರು. ಅಲ್ಲಿಂದ ಮುಂದುವರೆದಂತೆ ನ್ಯೂಯಾರ್ಕ್ ಮೇಯರ್ ಚುನಾವಣೆಯಲ್ಲಿ ಗಾಜಾ ಯುದ್ಧದ ಪ್ರಸ್ತಾವವೇಕೆ ಅನ್ನೋ ಪ್ರಶ್ನೆ ಅವರಿಗೆ ದುತ್ತಂತ ಎದುರಾಗುತ್ತೆ. ಅದಕ್ಕೂ ಸೂಕ್ತವಾದ ಮತ್ತು ಪರಿಣಾಮಕಾರಿಯಾದಂಥ ಉತ್ತರ ಅವರಲ್ಲಿತ್ತು. ಅದೇನಂದ್ರೆ, ನಮ್ಮ ತೆರಿಗೆ ಹಣ ನರಮೇಧಕ್ಕೆ ಬಳಕೆ ಆಗ್ತಿದೆ, ಇದನ್ನ ಜನ ಪ್ರಶ್ನೆ ಮಾಡ್ತಿದ್ದಾರೆ, ಅಮೆರಿಕ ಸರ್ಕಾರ ಪ್ಯಾಲೆಸ್ಟೈನಿಯನ್ನರ ಪ್ರಾಣಕ್ಕೆ ಬೆಲೆ ಕೊಡ್ತಿಲ್ಲ ಅಂತ ಝೋರಾನ್ ಉತ್ತರ ಕೊಟ್ಟಿದ್ರು. ಮೇಯರ್ ಚುನಾವಣಾ ಪ್ರಚಾರ ಮತ್ತು ಅಜೆಂಡಾದ ಒಂದಷ್ಟು ತುಣುಕನ್ನ ನಾವು ಗಮನಿಸೋಣ. ಮೇಯರ್ ಚುನಾವಣೆಗೆ ಮಮ್ದಾನಿ ಸ್ಪರ್ಧೆ ಮಾಡಿದಾಗ ಅವರು ಮೂರು ಮುಖ್ಯವಾದ ಭರವಸೆಗಳನ್ನ ಘೋಷಣೆ ಮಾಡಿದ್ರು. ಮೊದಲನೇದಾಗಿ, ಬಾಡಿಗೆ ನಿಯಂತ್ರಿತ ಮನೆಗಳಿಗೆ ಸಂಪೂರ್ಣ ಬಾಡಿಗೆ ಸ್ಥಗಿತ, ನಗರದಾದ್ಯಂತ ಉಚಿತ ಮತ್ತು ವೇಗದ ಬಸ್ ಸಂಚಾರ. ಮೂರನೇದಾಗಿ, ಆರು ವಾರದಿಂದ ಐದು ವರ್ಷದೊಳಗಿನ ಮಕ್ಕಳಿಗೆ ಉಚಿತ ಮಕ್ಕಳ ಆರೈಕೆ.
We are going to freeze the rent for every single rent-stabilized tenant for every single year of the mayoralty. We are going to make buses free and fast across this entire city. And we are going to enact universal child care at no cost for all New Yorkers for children from the ages of six weeks to five years. These are the policies that will set us apart, and these are the policies that resonate with New Yorkers' concerns.
ಇನ್ನು ಟ್ರಂಪ್ ಬೆದರಿಕೆ ಮತ್ತು ಎರಿಕ್ ಆಡಮ್ಸ್ ನಿರ್ಗಮನ ಹೇಗಾಯಿತು ಅನ್ನೋದನ್ನ ಗಮನಿಸೋಣ. ಅಂದಿನ ಮೇಯರ್ ಎರಿಕ್ ಆಡಮ್ಸ್ ಸ್ಪರ್ಧೆಯಿಂದ ಹಿಂದೆ ಸರಿದ ನಂತರ ಅಧ್ಯಕ್ಷ ಟ್ರಂಪ್ ಅವರು ಝೋರಾನ್ ಗೆದ್ರೆ ನ್ಯೂಯಾರ್ಕಿಗೆ ಅನುದಾನ ಕಟ್ ಮಾಡ್ತೇವೆ ಅಂತ ಬೆದರಿಕೆ ಹಾಕಿದ್ರು.
Following the president's threat to cut off federal funds to New York if Mamdani won the general election.
ಇದಕ್ಕೆ ಉತ್ತರ ಕೊಟ್ಟಂತ ಝೋರಾನ್, ನಾವು ಟ್ರಂಪ್ಗೆ ಹೆದರೋದಿಲ್ಲ, ಜನರ ಹೊಟ್ಟೆ ತುಂಬಿಸೋ ಮೂಲಕ, ಬಾಡಿಗೆ ಕಡಿಮೆ ಮಾಡೋದ್ರ ಮೂಲಕ ನಾವು ಫ್ಯಾಸಿಸಮ್ ಅನ್ನ ಹೆದರಿಸ್ತೀವಿ, ಟ್ರಂಪ್ ಪ್ರೂಫ್ ಸಿಟಿ ಮಾಡ್ತೀವಿ ಅಂತ ಘೋಷಣೆ ಮಾಡಿದ್ರು.
A president who ran an entire campaign premised on cheaper groceries and lowering the cost of living. And what he has instead delivered time and again is an exacerbating of that very crisis, all while focusing on the persecution of his supposed political enemies. And when we talk about Trump-proofing the city, it's not just the question of hiring the two hundred additional lawyers at our law department to bring us back to the staffing levels prior to the pandemic. It's a question of actually standing up and fighting Donald Trump. And fighting Donald Trump because what his agenda is doing is endangering the welfare of New Yorkers. This bill that he
ಇವರದು ನಿನ್ನೆ ಮೊನ್ನೆ ಹುಟ್ಟಿಕೊಂಡಂತಹ ನಾಯಕತ್ವ ಖಂಡಿತವಾಗ್ಲೂ ಅಲ್ಲ. ಇವರು ತಳಮಟ್ಟದಿಂದ ಕಟ್ಟಿದಂತಹ ಸಂಘಟನೆಯ ಹಿನ್ನೆಲೆಯನ್ನು ಕೂಡ ನಾವು ಗಮನಿಸಬಹುದು. ಡ್ರಮ್ ಬೀಟ್ಸ್ ಅನ್ನೋ ಸಂಸ್ಥೆ ದಕ್ಷಿಣ ಏಷ್ಯಾದ ಮಹಿಳೆಯರು, ಅಂದ್ರೆ ಬಾಂಗ್ಲಾದೇಶ, ಪಾಕಿಸ್ತಾನ ಮೂಲದವರು. ಇವರು ಬೆಂಗಾಲಿ ಮತ್ತು ಉರ್ದು ಭಾಷೆಯ ಕರಪತ್ರಗಳನ್ನ ಹಿಡಿದುಕೊಂಡು ಮನೆ ಮನೆಗೆ ಪ್ರಚಾರ ಮಾಡ್ತಾರೆ. ನನ್ನ ಮೇಯರ್ ನಮ್ಮ ಮೇಯರ್, ನನ್ನ ಮೇಯರ್, ನಿಮ್ಮ ಮೇಯರ್ ಅನ್ನೋ ಘೋಷಣೆಯನ್ನ ಕೂಗ್ತಾರೆ.
So half of the list I'm gonna cover with them. Then they will, uh, they will find them.
They split up into groups, and I followed them as they knocked on dozens of doors. Armed with colorful flyers about the campaign in Bengali and Urdu and dozens of Zohran pins, they explained why they thought Mamdani was the best candidate and reminded neighbors about early voting times and locations.
So November fourth is a final vote. Assalamu alaikum.
Their enthusiasm was infectious, often bursting into Bengali chants of "My mayor, your mayor."
ನಿರ್ಲಕ್ಷಿತ ಸಮುದಾಯದ ಏಳಿಗೆಗಾಗಿ ಮಮ್ದಾನಿ ಅವರನ್ನ ಮುಸ್ಲಿಂ ಎಂದು ಅವರನ್ನ ಶಂಕಿತರ ಸ್ಥಾನದಲ್ಲಿ ನಿಲ್ಲಿಸಲು ಅದೆಷ್ಟೇ ಮಸಲತ್ತು ನಡೆದರೂ ಕೂಡ ಅವರಿಗೆ ಅಪಾರ ಬೆಂಬಲ ಸಿಗುತ್ತೆ. ಅದಕ್ಕೆ ಇಷ್ಟೇ ಕಾರಣ, ಕೇವಲ ಮುಸ್ಲಿಂ ಅನ್ನೋ ಕಾರಣಕ್ಕಲ್ಲ, ಬದಲಿಗೆ ಕಾರ್ಮಿಕ ವರ್ಗದ ಕಷ್ಟಗಳಿಗೆ ಸ್ಪಂದಿಸಿದ್ದರಿಂದ ಝೋರಾನ್ ಅವರಿಗೆ ಬೆಂಬಲ ಸಿಕ್ಕಿದೆ ಅಂತ ಸಂಘಟಕ ಫಹದ್ ಅಹ್ಮದ್ ಹೇಳ್ಕೊಂಡಿದ್ದಾರೆ.
It's a South Asian descended candidate, and so it must be an identity thing. But we've had several South Asian or Indo-Caribbean candidates, but none of them elicit this response. And I think the, the fact that the campaign spoke to the very material issues of working class people, um, as first and foremost, uh, has really made. Uh,
ಇನ್ನ ಈ ಮತದಾನದ ಪ್ರಮಾಣದಲ್ಲಿನ ಹೆಚ್ಚಳಗಳನ್ನ ನಾವು ಗಮನಿಸಿ ನೋಡಿದಾಗ ಝೋರಾನ್ ಅವರು ಜಾಕ್ಸನ್ ಹೈಟ್ಸ್ ಅಲ್ಲಿ ಮಾತಾಡ್ತಾ, ನಾವು ಮುಸ್ಲಿಂ ಮತದಾನವನ್ನ ಅರವತ್ತು ಪರ್ಸೆಂಟ್ ಮತ್ತೆ ದಕ್ಷಿಣ ಏಷ್ಯನ್ನರ ಮತದಾನವನ್ನ ನಲವತ್ತು ಪರ್ಸೆಂಟ್ ಹೆಚ್ಚಿಸಿದ್ದೇವೆ ಅಂತ ಹೆಮ್ಮೆಯಿಂದ ಹೇಳ್ಕೊಂಡಿದ್ದಾರೆ. ಇದಕ್ಕೆ ಕಾರಣ ಅವರು ತಮ್ಮ ಚುನಾವಣಾ ಭಾಷಣದಲ್ಲಿ ಮತದಾನದ ಮಹತ್ವದ ಬಗ್ಗೆ ಬಹಳ ಹೆಚ್ಚು ಒತ್ತು ಕೊಟ್ಟಿದ್ದು.
What we did in the primary is we increased the turnout of Muslims by sixty percent, the turnout of South Asians by forty percent. And when I stood in front of the world and gave a speech that night, I made sure to remember the Bangladeshi aunties that knocked on the doors across this city.
ಈ ಚುನಾವಣೆಯಲ್ಲಿ ಯುವಕರ ಪಾತ್ರವನ್ನು ಕೂಡ ನಾವು ಕಡೆಗಣಿಸೋ ಹಾಗಿಲ್ಲ. ಈ ಚುನಾವಣೆಯ ವಿಶೇಷ ಅಂದ್ರೆ ಹದಿನೆಂಟರಿಂದ ಹದಿನೆಂಟು ವರ್ಷ ತುಂಬಿದಂತಹ ಶಾಲಾ ಮಕ್ಕಳು ಕೂಡ ಪ್ರಚಾರದಲ್ಲಿ ತೊಡಗಿಸಿಕೊಂಡಿದ್ರು. ಅದೆಷ್ಟೋ ಯುವಕರು ತಮ್ಮ ಕೈ ಮೇಲೆ ಮೆಹಂದಿಯಲ್ಲಿ ಜೊಹ್ರಾನ್ ಅಂತ ಬರ್ಸ್ಕೊಂಡಿದ್ರು. ನನಗೆ ಮತದಾನದ ಹಕ್ಕಿಲ್ಲದಿದ್ರು ನನ್ನ ಅಪ್ಪ ಅಮ್ಮನಿಗೆ ತಿಳಿ ಹೇಳಿ ಓಟ್ ಹಾಕಿಸ್ತೀನಿ ಅಂತ ಒಂದು ಹೆಣ್ಮಗಳು ಹೇಳ್ಕೊಳ್ತಾಳೆ ಅಂತಂದ್ರೆ ಮಮ್ದಾನಿ ಜನರ ಮನಸ್ಸಲ್ಲಿ ಎಷ್ಟು ಆಳಕ್ಕೆ ತಲುಪಿದ್ರು ಅನ್ನೋದು ನಮ್ಗಿಲ್ಲಿ ಅರ್ಥ ಆಗುತ್ತೆ.
If I could run for mayor, I think I would have a lot of great ideas. Just like Zohran, making New York City affordable. I want to be able to live here um, without any worry about Paying rent. I know I'm just seventeen, but I want to be able to move out next year and experience living in the city because I know even for my family, it's really hard to pay the rent, so.
ಎರಡ್ ಸಾವಿರದ ಹನ್ನೊಂದರ ದಾಳಿಯ ನಂತರದ ಬದಲಾವಣೆಯನ್ನ ನಾವು ಗಮನಿಸಿದಾಗ, ನಾನು ಮೊದಲೇ ಹೇಳಿದಂತೆ ಸದಾ ಶಂಕಿತರಾಗಿ ತಿರುಗಾಡ್ತಿದ್ದಂತಹ ಮುಸ್ಲಿಮರಿಗೆ ಆಶಾ ಕಿರಣ ಈ ಮಮ್ದಾನಿಯ ಗೆಲುವು. ಎರಡ್ ಸಾವಿರದ ಹನ್ನೊಂದರ ದಾಳಿ ನಂತರ ನ್ಯೂಯಾರ್ಕಲ್ಲಿ ಮುಸ್ಲಿಮರು ಗಡ್ಡ ಬೋಳಿಸ್ಕೊಂಡು ಅಮೆರಿಕನ್ ಧ್ವಜ ಹಿಡ್ಕೊಂಡು ಭಯದಿಂದ ಬದುಕ್ತಾ ಇದ್ರು. ಆದ್ರೆ ಈಗ ಒಬ್ಬ ಮುಸ್ಲಿಂ ವ್ಯಕ್ತಿ ತನ್ನ ಧರ್ಮವನ್ನ ಮುಚ್ಚಿಡದೆ ಮೇಯರ್ ಆಗ್ತಿರೋದು ಆ ಒಂದಿಡೀ ಸಮುದಾಯಕ್ಕೆ ಎಂತ ದೊಡ್ಡ ಆತ್ಮವಿಶ್ವಾಸ ತಂದ್ಕೊಟ್ಟಿದೆ ಅಂತ ಕಾಜಿ ಫೌಜಿಯಾ ಮತ್ತು ಜಗ್ಪ್ರೀತ್ ಸಿಂಗ್ ಹೇಳ್ತಾರೆ.
People asked me two thousand thirteen, you should take off your hijab because it's not safe anymore. We saw how much isolations and fear community have after nine eleven.
This is a reality we lived with for a long time, that we had to hide ourselves, that we had to retreat back, that we had to fight for everything that we wanted. And we're in this reality now where Zohran Mamdani is about to become mayor of our city, a very outward Muslim man, South Asian, who is very much into his identity, who does not hide his identity.
ಚುನಾವಣಾ ಫಲಿತಾಂಶದ ರಾತ್ರಿಯ ಒಂದಷ್ಟು ದೃಶ್ಯಗಳನ್ನು ನೋಡ್ಕೊಂಬರೋಣ ಬನ್ನಿ.
Because for all those who say our time is coming, my friends, our time is now.
Democracy Now! Was at Mamdani's victory party at the historic Brooklyn Paramount, where more than a thousand people packed in.
The last couple of months and last couple of weeks, and today I've been canvassing since nine A M and I feel exhausted, but it's the best kind of exhausted because it's exhaustion from something I believe in with every fiber of my body and that I know that the majority of New Yorkers believe in, and we haven't felt that. I haven't felt that in my lifetime.
What do you say about Donald Trump saying today that any Jew who votes for Zohran Mamdani is stupid?
It's anti-Semitic nonsense.
I'm with Sunrise Movement, New York City.
So, what are your feelings right now?
I'm joyful. This is the beginning of a new future for New York City, a future where we have a politics that works for our generation, for affordability, fights the climate crisis, fights the billionaire class taking over our government.
Zohran right now has over fifty percent of the votes, nine hundred seventy-two thousand votes in total, and it's just gonna keep coming in. He's a remarkable young man, and New York is behind him right now.
Did you think?
You know, I think, um, I think that President Trump was born in New York City, and he knows that uh, if you mess with New York, you mess with the whole country.
My name is Naomi Klein, and I'm levitating. This is such an incre- incredible proof of concept of how to fight fascism. You know,
Zohran Mamdani ಅವರ ವಿಜಯೋತ್ಸವದ ಭಾಷಣದಲ್ಲಿ ಕಾರ್ಮಿಕ ನಾಯಕನಾದಂತಹ ಯುಜಿನ್ ಡೆಬ್ಸ್ ಅವರ ಸಾಲುಗಳೊಂದಿಗೆ ಮಮ್ದಾನಿ ತಮ್ಮ ಭಾಷಣ ಪ್ರಾರಂಭ ಮಾಡ್ತಾ, ಹೊಸ ಯುಗದ ಉದಯವನ್ನ ನಾನು ಕಾಣುತ್ತಿದ್ದೇನೆ. ಗೋದಾಮುಗಳಲ್ಲಿ ಪೆಟ್ಟಿಗೆ ಎತ್ತುವ, ಡೆಲಿವರಿ ಬೈಕ್ ಓಡಿಸುವ, ಅಡಿಗೆ ಮನೆಯಲ್ಲಿ ಸುಟ್ಟಗಾಯ ಮಾಡಿಕೊಂಡಿರುವಂತಹ ಕೈಗಳು ಇಷ್ಟು ದಿನ ಅಧಿಕಾರದಿಂದ ದೂರ ಇದ್ವು. ಆದ್ರೆ ಇಂದು ಆ ಕೈಗಳೇ ಅಧಿಕಾರ ಹಿಡಿದಿವೆ ಅಂತ ಭಾವುಕರಾಗ್ತಾರೆ.
But as Eugene Debs once said, I can see the dawn of a better day for humanity. For as long as we can remember, the working people of New York have been told by the wealthy and the well-connected that power does not belong in their hands. Fingers bruised from lifting boxes on the warehouse floor, palms calloused from delivery bike handlebars, knuckles scarred with kitchen burns. These are not hands that have been allowed to hold power. And yet, over the last twelve months, you have dared to reach for something greater.
ನಾವು ರಾಜಕೀಯ ರಾಜವಂಶವನ್ನ ಸೋಲಿಸಿದ್ದೇವೆ. ಆಂಡ್ರೂ ಕೋಮೋ ಅವರಿಗೆ ಶುಭವಾಗಲಿ. ಆದ್ರೆ ಇವತ್ತೇ ನಾನು ಅವರ ಹೆಸರನ್ನು ಕೊನೆಯದಾಗಿ ಹೇಳೋದು. ಯಮನ್ ಅಂಗಡಿ ಮಾಲೀಕರು, ಮೆಕ್ಸಿಕನ್ ಅಜ್ಜಿಯರು, ಸೆನೆಗಲ್ ಟ್ಯಾಕ್ಸಿ ಚಾಲಕರು ಮತ್ತೆ ಮುಖ್ಯವಾಗಿ ಅಕ್ಕಂದರಿಗೆ ನನ್ನ ಧನ್ಯವಾದಗಳನ್ನ ಅರ್ಪಿಸ್ತೇನೆ. ನಾನು ಕೊಟ್ಟ ಮಾತಿನಂತೆ ಎರಡು ಮಿಲಿಯನ್ ಬಾಡಿಗೆದಾರರಿಗೆ ಬಾಡಿಗೆ ಸ್ಥಗಿತ ಮಾಡುತ್ತಿದ್ದೇನೆ. ಡೊನಾಲ್ಡ್ ಟ್ರಂಪ್ ಅವರೇ, ನೀವು ಈ ಕಾರ್ಯಕ್ರಮವನ್ನ ನೋಡ್ತಾ ಇದ್ದೀರಿ ಅಂತ ನನಗೆ ಗೊತ್ತು. ನಿಮಗಾಗಿ ನಾಲ್ಕೇ ನಾಲ್ಕು ಪದಗಳಿವೆ. Turn the volume up. ನಾವು ಕೆಟ್ಟ ಬಾಡಿಗೆ ಮಾಲೀಕರನ್ನ ಮತ್ತು ತೆರಿಗೆ ಕದಿಯುವ ಶ್ರೀಮಂತರನ್ನ ಸುಮ್ಮನೆ ಬಿಡೋದಿಲ್ಲ. ನಮ್ಮಲ್ಲಿ ಯಾರನ್ನಾದರೂ ಮುಟ್ಟಬೇಕು ಅಂತಂದ್ರೆ ಮೊದಲು ನಮ್ಮೆಲ್ಲರನ್ನ ಎದುರಿಸ್ಬೇಕು. ನಾನು ಯುವಕ, ನಾನು ಮುಸ್ಲಿಂ, ನಾನು ಡೆಮೊಕ್ರೆಟಿಕ್ ಸೋಷಿಯಲಿಸ್ಟ್, ಇದ್ಯಾವುದಕ್ಕೂ ನಾನು ಕ್ಷಮೆ ಕೇಳುವ ಅಗತ್ಯ ಇಲ್ಲ, ಕೇಳೋದು ಇಲ್ಲ. I refuse to apologise. ಹೀಗೆ ಭಾವುಕರಾಗಿ ಗಟ್ಟಿ ದನಿಯಲ್ಲಿ ಭಾಷಣ ಮಾಡ್ತಾರೆ.
Made this movement their I speak of Yemeni bodega owners and Mexican abuelas, Senegalese taxi drivers and Uzbek nurses, Trinidadian line cooks and Ethiopian aunties. Yes, aunties. So Donald Trump, since I know you're watching, I have four words for you. Turn the volume up. We will hold bad landlords to account because the Donald Trumps of our city have grown far too comfortable taking advantage of their tenants. We will put an end to the culture of corruption that has allowed billionaires like Trump to evade taxation and exploit tax breaks. We will stand alongside unions and expand labor protections because we know, just as Donald Trump does, that when working people have ironclad rights, the bosses who seek to extort them become very small indeed. New York will remain a city of immigrants, a city built by immigrants, powered by immigrants, and as of tonight, led by an immigrant.
ಒಬ್ಬ ಯುವಕ, ಅದರಲ್ಲೂ ಮುಸ್ಲಿಂ ಯುವಕ, ನ್ಯೂಯಾರ್ಕಿನಂತಹ ಅಬ್ಬರದ ಶ್ರೀಮಂತ ಸಿಟಿಯ ಮೇಯರ್ ಆಗಿ ಅಮೆರಿಕದ ಹುಚ್ಚು ಅಧ್ಯಕ್ಷನನ್ನು ಹೀಗೆ ತರಾಟೆಗೆ ತೆಗೆದುಕೊಳ್ತಾರಂದ್ರೆ ಯುವಕರ ಶಕ್ತಿಯ ಬಗ್ಗೆ ಹೊಸ ಭರವಸೆ ಮೂಡುತ್ತೆ. ಯಾರೋ ಮಾಡಿದ ತಪ್ಪಿಗೆ ಇಡೀ ಮುಸ್ಲಿಂ ದೇಶಗಳನ್ನೇ ಅಪೋಷಣ ತೆಗೆದುಕೊಳ್ಳಲು ಸಂಚು ಹಾಕ್ತಿರುವಂತ ಅಮೆರಿಕದ ಕುತಂತ್ರ ಬುದ್ಧಿಗೆ ಇಂಥ ಯುವಕರು ಬ್ರೇಕ್ ಹಾಕಬಲ್ಲರು. ನ್ಯೂಯಾರ್ಕ್ನಂಥ ಸಿಟಿಯಲ್ಲಿ ದುಡಿತಾ ಇರುವಂತಹ ಶ್ರಮಿಕರಿಗೆ, ಮುಖ್ಯವಾಗಿ ಸದಾ ಶಂಕಿತರ ಸ್ಥಾನದಲ್ಲಿ ಇರಿಸಲಾಗಿರುವಂತಹ ಮುಸ್ಲಿಂ ಸಮುದಾಯಕ್ಕೆ ನೆಮ್ಮದಿಯ ನಿಟ್ಟುಸಿರಿಗೆ ಕಾರಣವಾಗಬಲ್ಲರು ಅನ್ನೋದೇ ನಮ್ಮೆಲ್ಲರ ಆಶಾವಾದ. ನಮಸ್ಕಾರ. ಮತ್ತೆ ಇಂಥವೇ ಮಾನವೀಯ ಸುದ್ದಿಗಳೊಂದಿಗೆ ಸಿಗೋಣ.